ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರೋದಿಲ್ಲ. ಬರುವಂಥದ್ದೇ ಬಿಜೆಪಿ ನೇತೃತ್ವದ NDA ಸರ್ಕಾರವೇ ಬರೋದು. ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರೇ ಆಗೋದು. ಕಾಂಗ್ರೆಸ್ನವರು ಅವ್ರಿಗೆ ಯಾವುದೇ ರೀತಿಯ ಚುನಾವಣೆಯಲ್ಲಿ ಹೇಳ್ಕೊಳ್ಳೋದಕ್ಕೆ ಯಾವುದೇ ವಿಷಯ ಇಲ್ಲ ಅವ್ರಿಗೆ. ಅವರು ಭ್ರಷ್ಟಾಚಾರದ ಬಗ್ಗೆ ಮಾತನಾಡೋಕ್ಕಾಗಲ್ಲ, ಅಭಿವೃದ್ಧಿಯ ಬಗ್ಗೆ ಮಾತನಾಡೋದಕ್ಕಾಗಲ್ಲ, ಯೋಜನೆಗಳ ಬಗ್ಗೆ, ಸಾಮಾನ್ಯ ಜನರಿಗೆ ಕೊಡುವಂಥ ಯೋಜನೆಗಳ ಬಗ್ಗೆ ಅವ್ರು ಟೀಕೆ ಮಾಡೋಕ್ಕಾಗಲ್ಲ. ಆದ್ದರಿಂದಾಗಿ ಏನು ಹೇಳೋಕ್ಕಿಲ್ದಿರ ಅವ್ರು ಚೊಂಬೊಂದು ಇಟ್ಕೊಂಡಿದ್ದಾರೆ. ಕರ್ನಾಟಕದ ಜನತೆ ಈ ಬಾರಿ ಅದೇ ಚೊಂಬನ್ನು ಅದೇ ಸಿದ್ದರಾಮಯ್ಯನವರು ಕೊಡ್ತಾರೆ, ಅದೇ ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೆ ಚೊಂಬನ್ನೇ ಕೊಡ್ತಾರೆ. ಈ ಸಲ ಗ್ರಾಮ ಪಂಚಾಯತಿ ಸದಸ್ಯನ ಕೆಲಸನೂ ಸಂಸತ್ ಸದಸ್ಯರೇ ಮಾಡಿಬಿಟ್ರೆ ಇನ್ನು ಅವ್ರಿಗೇನು ಕೆಲಸ ಇರ್ತದೆ? ಅದರಿಂದಾಗಿ ನಮಗೆ ಬೇಕಾಗಿರುವಂಥದ್ದು ಗ್ರಾಮ ಪಂಚಾಯತಿ ಸದಸ್ಯನ ಚುನಾವಣೆ ಅಲ್ಲ ಇದು. ಇದು ದೇಶದ ಚುನಾವಣೆ, ದೇಶಕ್ಕೆ ಒಳ್ಳೆಯ ಆಡಳಿತ ನೀಡುವಂಥ ಚುನಾವಣೆ. ಈ ಬಾರಿ ಆನೇಕಲ್ ಕ್ಷೇತ್ರದಲ್ಲೂ ಅಷ್ಟೇ, ಬೆಂಗಳೂರು ಗ್ರಾಮಾಂತರದಲ್ಲೂ ಅಷ್ಟೇ ಬಂಡೆ ಪುಡಿ ಪುಡಿ ಆಗುತ್ತೆ. ಯಾವುದೇ ಗ್ಯಾರಂಟಿಗಳು ಅವರ ಫಲಕಾರಿ ಆಗೋದಿಲ್ಲ, ಯಾವುದೇ ಬೆದರಿಕೆಗಳು ಅವ್ರಿಗೆ ಫಲಕಾರಿ ಆಗೋದಿಲ್ಲ. ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಡಾಕ್ಟರ್ CN ಮಂಜುನಾಥ್ರವರ ಪ್ರಚಾರದ ಕಾರ್ಯ ಇವತ್ತು ಬಿದರಗುಪ್ಪೆಯಿಂದ ಹೆಬ್ಬಗೋಡಿವರೆಗೆ ಅತ್ತಿಬೆಲೆ ಹೋಬಳಿನಲ್ಲಿ ನಡೆಯಿತು. ಡಾಕ್ಟರ್ CN ಮಂಜುನಾಥ್ರವರು ಮತಯಾಚನೆ ಮಾಡಿದ್ದಾರೆ. ಅವರ ಪರವಾಗಿ ಪ್ರಚಾರ ಮಾಡಲಿಕ್ಕೆ ವಿರೋಧ ಪಕ್ಷದ ನಾಯಕರಾಗಿರುವಂಥ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಶ್ರೀ R ಅಶೋಕ್ರವರು ಮತ್ತು ಕೇಂದ್ರ ಸಚಿವರಾಗಿರುವಂಥ ಶ್ರೀಯುತ A ನಾರಾಯಣಸ್ವಾಮಿರವರು, ಮಾಜಿ ಸಚಿವರಾದಂಥ ಗಾಲಿ ಜನಾರ್ದನ್ ರೆಡ್ಡಿಯವರು ಮತ್ತು MLCಗಳಾಗಿರುವಂಥ ಶ್ರೀಯುತ ಗೋಪಿನಾಥ್ ರೆಡ್ಡಿಯವರು, JDSನ ಮುಖಂಡರಾದಂಥ ಗೊಟ್ಟಿಗೆರೆ ಮಂಜೂರವರು ಮತ್ತು BJP ಅಭ್ಯರ್ಥಿಗಳಾಗಿದ್ದಂತಹ ಶ್ರೀಯುತ ಹುಲ್ಲಳ್ಳಿ ಶ್ರೀನಿವಾಸರವರು ಮತ್ತು ಇನ್ನೂ ಅನೇಕ BJP ಮತ್ತು JDSನ ಇಬ್ಬರು ಮೈತ್ರಿಯ ನಾಯಕರುಗಳು ಇವತ್ತು ಒಂದು ಅದ್ಧೂರಿಯಾದಂತಹ ಪ್ರಚಾರ ಕಾರ್ಯವನ್ನು ನಡೆಸಿದ್ದೇವೆ. ಬಿದರಗುಪ್ಪೆಯ ಶ್ರೀ ಗಾಯತ್ರಿ ದೇವಸ್ಥಾನದಲ್ಲಿ ಪೂಜೆಯ ಮುಖಾಂತರ ಪ್ರಾರಂಭಗೊಂಡಿದ್ದು, ಅದು ಅತ್ತಿಬೆಲೆ ಮುಖಾಂತರವಾಗಿ ಚಂದಾಪುರ, ಹೆಬ್ಬಗೋಡಿನಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಬೈಕ್ಗಳು ಇವತ್ತು ಇಡೀ ನ್ಯಾಷನಲ್ ಹೈವೇನೇ ಇವತ್ತು ಬೈಕ್ಗಳ ಮುಖಾಂತರವಾಗಿ ಇವತ್ತು ಸ್ವಾಗತವನ್ನು ನೀಡಿದ್ದಾರೆ ಡಾಕ್ಟರ್ CN Manjunath ಅವರಿಗೆ. ಡಾಕ್ಟರ್ CN Manjunath ಅವರು ಈ ಕ್ಷೇತ್ರಕ್ಕೆ, ಇಡೀ ದೇಶಕ್ಕೆ ಮಾದರಿಯಾಗಿರುವಂಥ ವೈದ್ಯರವರು. ಡಾಕ್ಟರ್ CN Manjunath ಅವರು ಅಂತಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಎಲ್ಲ ಮನೆ ಮನೆಗಳಲ್ಲಿ ಅವರ ಹೆಸರು ಒಂದು ಚಿರಸ್ಥಾಯಿಯಾಗಿದೆ. ಯಾಕೆಂತಂದರೆ ಲಕ್ಷಾಂತರ ಜನಕ್ಕೆ, ಲಕ್ಷಾಂತರ ಹೃದಯಗಳಿಗೆ ಅವರು ಜೀವವನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಹೃದಯಗಳ ಇವತ್ತು ಆಶೀರ್ವಾದ ಡಾಕ್ಟರ್ CN Manjunath ಅವರಿಗಿದೆ. ಅವರನ್ನು ಸ್ವಾಗತಿಸಬೇಕು ಅಂತೇಳಿ ಇವತ್ತು ಸಾವಿರಾರು ಯುವಕರು ಬೈಕ್ ರ್ಯಾಲಿ ಮುಖಾಂತರವಾಗಿ ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಐತಿಹಾಸಿಕವಾದಂಥ ಒಂದು ಬೈಕ್ ರ್ಯಾಲಿ ಮುಖಾಂತರವಾಗಿ ಇವತ್ತು ಸ್ವಾಗತ ಮಾಡಿದ್ದೇವೆ. ಈ ಸಲ ಶತಸಿದ್ಧವಾಗಿ ಆನೇಕಲ್ನಲ್ಲಿ ಏನು ಕಳೆದ ಬಾರಿನಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಆಗಿತ್ತು BJPಗೆ, ಆ ಹಿನ್ನಡೆಯನ್ನು ತೊಳೆದು ಈ ಬಾರಿ ಮುನ್ನಡೆಯನ್ನು ಕಾಯ್ದುಕೊಳ್ಳುವಂಥ ರೀತಿಯಲ್ಲಿ ಇವತ್ತು ನಾವು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಯೋಜನೆಗಳನ್ನು ಮಾಡಿದ್ದೇವೆ. ಇನ್ನು ಕೇವಲ ಒಂದು 3-4 ದಿನಗಳು ಮಾತ್ರ ಉಳಿದಿದೆ. ಎಲ್ಲ ಸಿದ್ಧತೆಗಳಾಗಿದ್ದಾವೆ. ಮನೆ ಮನೆಯ ಪ್ರಚಾರ, ಪ್ರತಿ ವೋಟರನ್ನು ಮುಟ್ಟುವಂಥದ್ದು, ಬೂತ್ನ ಕೆಲಸ ಎಲ್ಲವನ್ನೂ ಸಹ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ.
ಬಿಜೆಪಿ ಕಾರ್ಯಕರ್ತರ ಈ ಪರಿಶ್ರಮದಿಂದ ಡಾಕ್ಟರ್ CN ಮಂಜುನಾಥ್ರವರನ್ನು ಗೆಲ್ಲಿಸಿಕೊಳ್ಳುವಂಥದ್ದು ಶತಸಿದ್ಧ. ಈ ಬಾರಿ ಏನು 3 ಬಾರಿ ಗೆದ್ದಂತಹ ಸುರೇಶ್ರವರು ಈ ಕ್ಷೇತ್ರಕ್ಕೆ ಯಾವುದೇ ಕೊಡುಗೆಯನ್ನು ಕೊಡಲಿಲ್ಲ, ಅಭಿವೃದ್ಧಿ ಶೂನ್ಯ. ಅದರಿಂದಾಗಿ ಈ ಬಾರಿ ಇಡೀ ರಾಜ್ಯಕ್ಕೆ ಮಾದರಿ ಆಡಳಿತ ಏನು ಜಯದೇವದಲ್ಲಿ ನೀಡಿದರು, ಅದು ಇಡೀ ದೇಶಕ್ಕೆ ನೀಡುವಂಥ ಒಂದು ವ್ಯವಸ್ಥೆ ಆಗಬೇಕು. ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಮಹತ್ತರವಾದಂಥ ಬದಲಾವಣೆ ಈ ದೇಶದಲ್ಲಿ ಆಗಬೇಕು. ಅದಕ್ಕೋಸ್ಕರವಾಗಿ ಡಾಕ್ಟರ್ CN ಮಂಜುನಾಥ್ರವರು ಸಂಸತ್ತಿಗೆ ಪ್ರವೇಶಿಸಬೇಕು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಜೊತೆ ಡಾಕ್ಟರ್ CN Manjunath ಅವರು ಸೇರಿಕೊಂಡ್ರೆ ಇಡೀ ದೇಶಕ್ಕೆ ಒಂದು ಒಳ್ಳೆಯ ಆರೋಗ್ಯ ವ್ಯವಸ್ಥೆಯನ್ನು ಸಹ ನೀಡ್ಬೋದು. ಅದಕ್ಕೋಸ್ಕರ ನನ್ನ ಕಳಕಳಿಯ ಮನವಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಮತದಾರರಲ್ಲಿ ನನ್ನ ಮನವಿ ಏನಂತಂದರೆ, ಡಾಕ್ಟರ್ CN Manjunath ಅಂತಹ ಹೃದಯವಂತ ಡಾಕ್ಟ್ರನ್ನು ಈ ಬಾರಿ ಸಂಸತ್ತಿಗೆ ಕಳಿಸ್ಕೊಡೋಣ. ಅವರ ಕಮಲದ ಗುರುತಿಗೆ ಬಟನ್ ಒತ್ತುವುದರ ಮುಖಾಂತರವಾಗಿ ಕ್ರಮ ಸಂಖ್ಯೆ 1ರಲ್ಲಿ ಡಾಕ್ಟರ್ CN Manjunath ಅವರ ಕಮಲದ ಗುರುತಿರ್ತದೆ, ಅದಕ್ಕೆ ಬಟನ್ ಒತ್ತುವುದರ ಮುಖಾಂತರವಾಗಿ ಮತವನ್ನು ನೀಡಬೇಕು ಅಂತೇಳಿ ಈ ಮೂಲಕ ಆನೇಕಲ್ ತಾಲೂಕಿನ ಮತದಾರರು ಡಾಕ್ಟರ್ CN Manjunath ಅವರನ್ನು ಆಶೀರ್ವದಿಸಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೇನೆ.
ಸಾಕಷ್ಟು ಕೆಲಸ ಮಾಡಿದ್ರೆ, ಅಭಿವೃದ್ಧಿ ಕೆಲಸ ಮಾಡಿದ್ರೆ ಗೆಲ್ತೀರ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಅವರು ಅಭಿವೃದ್ಧಿ ಅಂತ ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಅಂದರೆ ಏನು? ಅವ್ರು ಹೇಳೋಂಥದ್ದು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ. ಗ್ರಾಮ ಪಂಚಾಯತಿ ಕೆಲಸ ಮಾಡೋದಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರು ಸಾಕಷ್ಟು ಜನ ಇದ್ದಾರೆ. ಪ್ರತಿಯೊಂದು ಗ್ರಾಮದಲ್ಲೂ 2-3 ಗ್ರಾಮ ಪಂಚಾಯತಿ ಸದಸ್ಯರು ಇರ್ತದೆ. ಪ್ರತಿ ವಾರ್ಡ್ನಲ್ಲೂ ಗ್ರಾಮ ಪಂಚಾಯತಿ ಸದಸ್ಯರು. ಗ್ರಾಮ ಪಂಚಾಯತಿ ಸದಸ್ಯನ ಕೆಲಸನೂ ಸಂಸತ್ ಸದಸ್ಯರೇ ಮಾಡಿಬಿಟ್ರೆ ಇನ್ನು ಅವ್ರಿಗೇನು ಕೆಲಸ ಇರ್ತದೆ? ಅದರಿಂದಾಗಿ ನಮಗೆ ಬೇಕಾಗಿರುವಂಥದ್ದು ಗ್ರಾಮ ಪಂಚಾಯತಿ ಸದಸ್ಯನ ಚುನಾವಣೆ ಅಲ್ಲ ಇದು. ಇದು ದೇಶದ ಚುನಾವಣೆ, ದೇಶಕ್ಕೆ ಒಳ್ಳೆಯ ಆಡಳಿತ ನೀಡುವಂಥ ಚುನಾವಣೆ. ಈಗ ನೋಡಿ, ಕಾಂಗ್ರೆಸ್ಸನ್ನು ಗೆಲ್ಲಿಸ್ತಾರೆ ಅಂತ ಅಂದ್ಕೊಳ್ಳಿ. ಕಾಂಗ್ರೆಸ್ ಈ ದೇಶದಲ್ಲಿ ಎಷ್ಟು ಸ್ಥಾನ ಪಡಿಬೋದು? ಇವಾಗಿರುವಂಥ ಒಂದು 50 ಸ್ಥಾನಕ್ಕೆ ಆ ಕಡೆ ಈ ಕಡೆ ಒಂದು 5-10 ಬಂದ್ರೂ 50-60 ಸ್ಥಾನಗಳು ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಗೆಲ್ಲೋದಿಲ್ಲ, ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ. ಅದೇ BJPಯನ್ನು ಡಾಕ್ಟರ್ CN Manjunath ಅವ್ರನ್ನ ಗೆಲ್ಲಿಸಿದ್ರೆ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಜೊತೆ ಹೋಗಿ ಕುಳಿತುಕೊಳ್ತಾರೆ. ಸಾಧ್ಯವಾದರೆ ಅವ್ರು ಸಚಿವರಾಗ್ತಾರೆ, ಅವ್ರ ಸಚಿವ ಸಂಪುಟದಲ್ಲಿ ಸದಸ್ಯರಾಗ್ತಾರೆ. ಇಡೀ ದೇಶಕ್ಕೆ ಒಂದು ಆಡಳಿತವನ್ನು ಕೊಡ್ಬೋದು. ನೂರಾರು ಕೋಟಿ, ಸಾವಿರಾರು ಕೋಟಿ ಅನುದಾನವನ್ನು ಈ ಕ್ಷೇತ್ರಕ್ಕೆ ತರ್ಬೋದು. DK ಸುರೇಶ್ರವರು ಯಾವಾಗಲೂ ನರೇಂದ್ರ ಮೋದಿಯವರನ್ನು ಬೈಕೊಂಡು, ಕೇಂದ್ರ ಸರ್ಕಾರವನ್ನು ಬೈಕೊಂಡು ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹಣ ತರದೆ ಇವತ್ತು ಅಭಿವೃದ್ಧಿ ಒಂದು ಶೂನ್ಯ ಅನ್ನೋಂಥ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಸುಮ್ಮನೆ ಹೇಳ್ಕೊಳ್ಳೋದಕ್ಕೆ ಅಭಿವೃದ್ಧಿ ಅಭಿವೃದ್ಧಿ, ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಭಿವೃದ್ಧಿ ಏನು ಕೆಲಸ ಮಾಡಿದ್ದಾರೆ? ಆ ಒಂದು ಸ್ವಲ್ಪ ಆನೇಕಲ್ ಯೋಜನಾ ಪ್ರಾಧಿಕಾರದಲ್ಲಿ ಒಂದು ಸ್ವಲ್ಪ ಹಣ ಇದೆ ಅಂತೇಳಿ ಅದನ್ನು ಹಣ ತೆಗೆದುಕೊಂಡೋಗಿ ಎಲ್ಲೋ ಒಂದಷ್ಟು ಕೆರೆಗಳಲ್ಲಿ ಉಜ್ಜಿಬಿಟ್ಟು ಬಿಲ್ಗಳನ್ನು ಮಾಡ್ಕೊಳ್ಳುವಂಥದ್ದೇ ಅಭಿವೃದ್ಧಿ ಅಂದ್ಬಿಟ್ರೆ ಹೇಗೆ ಆಗುತ್ತೆ? ಇವತ್ತು ಈ ಕ್ಷೇತ್ರಕ್ಕೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಅಭಿವೃದ್ಧಿಯ ಅವಶ್ಯಕತೆ ತುಂಬ ಇದೆ. ಯಾಕಂತ ಇದ್ದರೆ ಇದು ನಗರ ಪ್ರದೇಶ, ಗ್ರಾಮೀಣ ಪ್ರದೇಶ, ಸೆಮಿ ಅರ್ಬನ್ ಎಲ್ಲ ಸೇರಿಕೊಂಡಿದೆ. ತುಂಬ ಅಭಿವೃದ್ಧಿ ಕಾರ್ಯಗಳಾಗಬೇಕಾಗಿದೆ. ಮೋದಿಯವರ ಸರ್ಕಾರದಲ್ಲಿ ಮಾನ್ಯ ಮಂಜುನಾಥ್ ಅವರಿದ್ದರೆ ಈ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಈಸಿ ಆಗುತ್ತೆ. ಸುರೇಶ್ ರವರು
ಬಂದಮೇಲೆ ಕೂಡ ಏನು ಅಭಿವೃದ್ಧಿ ಆಗಿಲ್ಲ.
ಬಿಜೆಪಿ ನಮಗೂ ಗೊತ್ತು, ಚೆಂಬು ಚೆಂಬು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ
ಹೌದು ಹೌದು, ಅದು ರಾಜ್ಯದ ಕಾಂಗ್ರೆಸ್ನವರು ಅದು ಹೇಳ್ತಾ ಇದ್ದಾರೆ. ನಿನ್ನೆ ತಾನೇ ಪ್ರಧಾನಮಂತ್ರಿಗಳು ಒಂದು ಇಂಟರ್ವ್ಯೂನಲ್ಲಿ ಹೇಳಿದಾರಲ್ಲ, ಈ ರಾಜ್ಯಕ್ಕೆ 3 ಲಕ್ಷ ಕೋಟಿಗಳನ್ನು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಅಂತ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ಕಳೆದ UPA ಸರ್ಕಾರದಲ್ಲಿ, ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಕೇವಲ 48,000 ಕೋಟಿ ಕೊಟ್ಟಿರುವಂಥದ್ದು. ಅದೇ BJP ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರೇ ನಿನ್ನೆ ಇಂಟರ್ವ್ಯೂನಲ್ಲಿ ಸುವರ್ಣ ನ್ಯೂಸ್ನಲ್ಲಿ ಹೇಳಿದ್ದಾರೆ, 3 ಲಕ್ಷ ಕೋಟಿಯನ್ನು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದೇನೆ ಅಂತೇಳಿ. ಕಾಂಗ್ರೆಸ್ನವರು ಅವ್ರಿಗೆ ಯಾವುದೇ ರೀತಿಯ ಚುನಾವಣೆಯಲ್ಲಿ ಹೇಳ್ಕೊಳ್ಳೋದಕ್ಕೆ ಯಾವುದೇ ವಿಷಯ ಇಲ್ಲ ಅವ್ರಿಗೆ. ಅವರು ಭ್ರಷ್ಟಾಚಾರದ ಬಗ್ಗೆ ಮಾತನಾಡೋಕ್ಕಾಗಲ್ಲ, ಅಭಿವೃದ್ಧಿಯ ಬಗ್ಗೆ ಮಾತನಾಡೋದಕ್ಕಾಗಲ್ಲ, ಯೋಜನೆಗಳ ಬಗ್ಗೆ, ಸಾಮಾನ್ಯ ಜನರಿಗೆ ಕೊಡುವಂಥ ಯೋಜನೆಗಳ ಬಗ್ಗೆ ಅವ್ರು ಟೀಕೆ ಮಾಡೋಕ್ಕಾಗಲ್ಲ. ಆದ್ರಿಂದಾಗಿ ಏನು ಹೇಳೋಕ್ಕಿಲ್ದಿರ ಅವ್ರು ಚೊಂಬೊಂದು ಇಟ್ಕೊಂಡಿದ್ದಾರೆ. ಕರ್ನಾಟಕದ ಜನತೆ ಈ ಬಾರಿ ಅದೇ ಚೊಂಬನ್ನು ಅದೇ ಸಿದ್ದರಾಮಯ್ಯನವರು ಕೊಡ್ತಾರೆ, ಅದೇ ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೆ ಚೊಂಬನ್ನೇ ಕೊಡ್ತಾರೆ ಈ ಸಲ.
ಗ್ಯಾರಂಟಿಗಳು ಕೆಲಸ ಮಾಡ್ತಾವ ಈ ಸತಿ ಅಂತ.
ಅನೇಕ ನೀವು ಸುದ್ದಿ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಗ್ಯಾರಂಟಿಗಳು ಯಾವ ಸ್ಥಿತಿಗೆ ಬಂದು ತಲುಪಿದೆ ಅಂತಂದರೆ, ಒಂದು ಮನೆಯಲ್ಲಿ ಒಬ್ರಿಗೆ ಬಂದರೆ ಇನ್ನೊಬ್ರಿಗಿಲ್ಲ, 4 ಜನಕ್ಕೆ ಬರೋದಿಲ್ಲ. ಒಂದು ಗ್ರಾಮದಲ್ಲಿ ಒಬ್ರಿಗೆ ಬಂದರೆ ಇನ್ನೊಬ್ರಿಗೆ ಬರೋದಿಲ್ಲ. ಮತ್ತು ಬಸ್ಗಳಂತೂ ಅದರ ಎಷ್ಟು ಅವ್ಯವಸ್ಥೆ ಆಗಿದೆ ಅಂತಂದರೆ, ಸಾಮಾನ್ಯವಾಗಿ ಪ್ರತಿನಿತ್ಯ ಓಡಾಡ್ತಾ ಇರುವಂಥವ್ರಿಗೆ ಬಸ್ನಲ್ಲಿ ಪ್ರಯಾಣ ಕಷ್ಟ ಆಗೋಗಿದೆ. ಫ್ರೀ ಅಂತೇಳಿ ಅದರ ಅವ್ಯವಸ್ಥೆ ಆಗ್ರಹ ಆಗೋಗಿದೆ. ಫ್ರೀ ಬಿಟ್ಟ ಮೇಲೆ ಹೆಚ್ಚುವರಿ ಬಸ್ಗಳನ್ನು ಬಿಡಬೇಕು, ಅದೂ ಆಗ್ತಾ ಇಲ್ಲ. ಎಲ್ಲ ರೀತಿಯಲ್ಲೂ ಮಹಿಳೆಯರಿಗೆ ಇವ್ರು ಮಾಡಿರುವಂಥ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚು, ತೊಂದರೆಗಳೇ ಹೆಚ್ಚು. ಅದರಿಂದಾಗಿ ಇವತ್ತು ಹೇಳ್ತಾ ಇದ್ದಾರೆ, ನಮ್ಗೆ ಈ ಫ್ರೀಗಳು ಬೇಡ, ಈ ಗ್ಯಾರಂಟಿನೂ ಬೇಡ, ನಮ್ಗೆ ಒಳ್ಳೆ ಅಭಿವೃದ್ಧಿ ಕೊಟ್ಟರೆ ಸಾಕು ಅಂತೇಳಿ ಹೆಣ್ಣು ಮಕ್ಕಳು ತಾಯಂದರು ಮಾತಾಡ್ತಾ ಇದ್ದಾರೆ ಇವತ್ತು.
ಹಾಗಾಗಿ ಈ ಬಾರಿ ಬಿಜೆಪಿ ಬರ್ತದೆ ಮತ್ತೆ ಕೇಂದ್ರದಲ್ಲಿ, ರಾಜ್ಯದಲ್ಲಿ.
ಖಂಡಿತವಾಗಲೂ ಎಲ್ಲ ಸಮೀಕ್ಷೆಗಳನ್ನು ಗಮನಿಸಿ ಈ ಬಾರಿ ನಾವು BJPಯವ್ರು ಹೇಳ್ತಾ ಇರೋದು ನಿಮಗೆ ಉತ್ಪ್ರೇಕ್ಷೆ ಅನ್ನಿಸ್ಬೋದು, ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಕನಿಷ್ಠ ಪಕ್ಷ 370 ಸೀಟು ಬರ್ತದೆ, 400ಕ್ಕೆ ನಮ್ಮ ಗುರಿ ಇದೆ, BJPಯ ಗುರಿ. ಸಮೀಕ್ಷೆಗಳು ಹೇಳ್ತವೆ 370 380 ಸ್ಥಾನಗಳು ಈ ಬಾರಿ BJP ಬರುತ್ತೆ ಅಂತೇಳಿ. ಅದಕ್ಕೋಸ್ಕರವಾಗಿ ಇವತ್ತು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರೋದಿಲ್ಲ, ಬರುವಂಥದ್ದೇ BJP ನೇತೃತ್ವದ NDA ಸರ್ಕಾರವೇ ಬರೋದು. ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರೇ ಆಗೋದು. ಅದಕ್ಕೋಸ್ಕರವಾಗಿ ಬೆಂಗಳೂರು ಗ್ರಾಮಾಂತರದಲ್ಲೂ BJPಯನ್ನೇ ಗೆಲ್ಲಿಸಬೇಕು ಅಂತ ಕೇಳ್ಕೊಳ್ತೀವಿ.
ಈ ಬಾರಿ ಬಂಡೆನ ಹೊಡಿತೀರ ಸರ್ ಹಾಗಾದ್ರೆ ಅಂತ.
ಅದೇ ಹೇಳ್ತಾ ಇರೋದು, ಬಂಡೆ ಅಂತ ಎಂತೆಂಥ ದೊಡ್ಡ ದೊಡ್ಡ ಬಂಡೆಗಳನ್ನೇ ಒಂದು ಸಣ್ಣ ಉಳಿಯಿಂದ, ಒಂದು ಸಣ್ಣ ಡೈನಮಿಟಿಂದ ಬಂಡೆಯನ್ನು ಪುಡಿ ಪುಡಿ ಮಾಡ್ಬೋದು. ಈ ಬಾರಿ ಆನೇಕಲ್ ಕ್ಷೇತ್ರದಲ್ಲೂ ಅಷ್ಟೇ, ಬೆಂಗಳೂರು ಗ್ರಾಮಾಂತರದಲ್ಲೂ ಅಷ್ಟೇ ಬಂಡೆ ಪುಡಿ ಪುಡಿ ಆಗುತ್ತೆ. ಯಾವುದೇ ಗ್ಯಾರಂಟಿಗಳು ಅವರ ಫಲಕಾರಿ ಆಗೋದಿಲ್ಲ, ಯಾವುದೇ ಬೆದರಿಕೆಗಳು ಅವ್ರಿಗೆ ಫಲಕಾರಿ ಆಗೋದಿಲ್ಲ, ಯಾವುದೇ ಒಂದು ಅಭಿವೃದ್ಧಿ ಮಾಡೋದಿಲ್ಲ ಅಂತ ಧಮಕಿಗಳಾಗೋ ಹಾಕುವಂಥದ್ದು, ಅಪಾರ್ಟ್ಮೆಂಟ್ಗಳಿಗೆ ಹೋಗಿ ಧಮಕಿಗಳು ಹಾಕುವಂಥದ್ದು, ನಾವು ನೀರು ಬಿಡೋಲ್ಲ ಅಂತ ಹೇಳುವಂಥದ್ದು, ನಿಮಗೆ ಖಾತೆಗಳು ಕೊಡೋಲ್ಲ ಅಂತ ಹೇಳೋದು, ನಿಮಗೆ ಓಸಿಗೆ ಇದು ಕೊಡೋಲ್ಲ ಅಂತ ಹೇಳೋದು, ಈ ರೀತಿಯ ಧಮಕಿ ರಾಜಕಾರಣಗಳೆಲ್ಲನೂ ವಿದ್ಯಾವಂತರ ಬಳಿ ನಡೆಯೋದಿಲ್ಲ. ಮೋದಿಯವರ ಸರ್ಕಾರವನ್ನು ಇಡೀ ದೇಶ ಮೆಚ್ಚಿದೆ. ಇವತ್ತು ಆನೇಕಲ್ ಕ್ಷೇತ್ರದಲ್ಲೂ ಜನ ಮೆಚ್ಚಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಬಾರಿ ಅತ್ಯಂತ ಅಧಿಕ ಮತಗಳಿಂದ, ಬರೀ ಕೇವಲ ಸ್ವಲ್ಪ ಮತಗಳ ಅಂತರ ಅಲ್ಲ, ಅತ್ಯಂತ ಅಧಿಕ ಮತಗಳ ಅಂತರದಿಂದ ಡಾಕ್ಟರ್ CN Manjunath ಅವರು ಗೆಲ್ತಾರೆ.